ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಪ್ರಚಲಿತ ಘಟನೆಗಳಿಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನಿಮ್ಮ ಪ್ರೀತಿಯ ಮೋಹನ್. ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಮೊದಲನೇ ಕ್ವಶನ್ ಬಂದು ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ ಹಾಕಿ ಕುರಿತು ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಒಂದು ಕ್ವಶನ್ ಹಾಕಿ. ಭಾರತದ ಬಿಹಾರ ರಾಜ್ಯದಲ್ಲಿ ಫೈನಲ್ ಪಂದ್ಯವನ್ನು ಆಯೋಜಿಸಲಾಗಿತ್ತು. ಅತಿ ಹೆಚ್ಚು ಏಷ್ಯಾ ಕಪ್ ಹಾಕಿ ಗೆದ್ದಿರುವ ದೇಶ ದಕ್ಷಿಣ ಕೊರಿಯಾ. ದಕ್ಷಿಣ ಕೊರಿಯಾ. ಎರಡನೇ ಸ್ಥಾನದಲ್ಲಿ ನಮ್ಮ ಹೆಮ್ಮೆಯ ಭಾರತ. ಎರಡನೇ ಸ್ಥಾನದಲ್ಲಿ ನಮ್ಮ ಹೆಮ್ಮೆಯ ಭಾರತ ನಾಲ್ಕನೇ ಬಾರಿ ನಾಲ್ಕನೇ ಬಾರಿ. ದಕ್ಷಿಣ ಕೊರಿಯಾ ಐದನೇ ಬಾರಿ ಗೆದ್ದಿದೆ. ದಕ್ಷಿಣ ಕೊರಿಯಾ ಐದನೇ ಬಾರಿ ಗೆದ್ದಿದೆ. ಭಾರತ ಏಷ್ಯಾ ಕಪ್ ಗೆಲ್ಲುವುದರ ಮೂಲಕ ಎರಡು ಸಾವಿರದ ಇಪ್ಪತ್ತಾರರ ಅನ್ಸುತ್ತೆ ನೆಕ್ಸ್ಟ್ ಒಂದಿದೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯುವ ಏಷ್ಯಾ ಕಪ್ ಟೂರ್ನಿಗೆ ಭಾರತ ನೇರ ಪ್ರವೇಶ ಪಡೆದುಕೊಂಡಿದೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ F I H Federation of International Hockey ವಿಶ್ವಕಪ್ ಹಾಕಿ ಆಯೋಜಕ ರಾಷ್ಟ್ರಗಳು ಬೆಲ್ಜಿಯಂ ಮತ್ತು ನೆದರ್ಲ್ಯಾಂಡ್. ಇದು ಹದಿನಾರನೇ ಆವೃತ್ತಿಯಾಗಿದೆ. ಇದು ಹದಿನಾರನೇ ಆವೃತ್ತಿಯಾಗಿದೆ. ಇದು ಹದಿನಾರನೇ ಆವೃತ್ತಿಯಾಗಿದೆ. ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಮೂರು ಹೇಳಿಕೆ ಮಾತ್ರ ಸರಿ, ಮೇಲಿನ ಎಲ್ಲವೂ ಸರಿ ಅಂತ ಕ್ವಶನ್ ಆಪ್ಷನ್ ಕೊಟ್ಟಿದ್ದೀನಿ. ಇದು ನಾನು ಕೊಟ್ಟಿರೋದ್ರಲ್ಲಿ ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ನೋಡಿ, ಬಿಹಾರದ ಇದು ಏಷ್ಯಾ ಕಪ್ ಆಯೋಜನೆ ಮಾಡಿರೋ ದೇಶ ಭಾರತ, ಒಂದು ಕ್ವಶನು. ಅತಿ ಹೆಚ್ಚು ಏಷ್ಯಾ ಕಪ್ಪನ್ನು ಗೆದ್ದಿರುವ ದೇಶ ದಕ್ಷಿಣ ಕೊರಿಯಾ, ಎರಡನೇ ದೇಶ ಭಾರತ. ಎರಡು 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 ಕ್ವಶನ್ ಆಗ್ತವೆ. ಭಾರತ ಏಷ್ಯಾ ಕಪ್ ಗೆಲ್ಲುವುದರ ಮೂಲಕ ನೇರ ಅರ್ಹತೆ ಪಡ್ಕೊಂಡಿದೆ. ಮುಂದಿನ ವರ್ಲ್ಡ್ ವಿಶ್ವಕಪ್ ಹಾಕಿ ಎಲ್ಲಿ ನಡೀತಿದೆ ಅಂದರೆ ಬೆಲ್ಜಿಯಂ ಮತ್ತು ನೆದರ್ಲ್ಯಾಂಡ್ ದೇಶಗಳಲ್ಲಿ ನಡೀತಿದೆ. ಎಷ್ಟನೇ ಆವೃತ್ತಿ ಅಂದರೆ ಹದಿನಾರನೇ ಆವೃತ್ತಿ. ಒಂದೇ ಒಂದೇ ಕ್ವಶನಲ್ಲಿ ಎಷ್ಟು ಕ್ವಶನ್ ಇದೆ ನೋಡಿ, ಒಂದೇ ಕ್ವಶನಲ್ಲಿ ಎಷ್ಟು ಕ್ವಶನ್ ಇದಾವೆ. ಎರಡನೇ ಕ್ವಶನ್ಗೆ ಹೋಗೋಣ. ಎಫ್ ಐ ಎಚ್ ಅದೇ ಹೇಳಿದ್ನಲ್ಲ, ಫೆಡರೇಷನ್ ಇಂಟರ್ನ್ಯಾಷನಲ್ ಹಾಕಿ ಕುರಿತು ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇನ್ನೊಂದು ಕ್ವಶನ್ ಹಾಕಿದ್ದೀನಿ. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಲೌಸೆನ್ಸ್ ಲೌಸೆನ್ನಲ್ಲಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಭಾರತದಲ್ಲಿ ನಡೆದ ವಿಶ್ವಕಪ್ನಲ್ಲಿ ಜರ್ಮನಿ ಜರ್ಮನಿ ಇದನ್ನು ಕೇಳಬಹುದು ಹಿಂದೆಗಡದು ಭಾರತದ ನಡೆದೆ ಜರ್ಮನಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಬೆಲ್ಜಿಯಂ ಬೆಲ್ಜಿಯಂ ಎರಡನೇ ಸ್ಥಾನ, ಬೆಲ್ಜಿಯಂ ಬೆಲ್ಜಿಯಂ ಎರಡನೇ ಸ್ಥಾನ. ಎರಡು ಸಾವಿರದ ಇಪ್ಪತ್ತ್ಮೂರನೇದು ಹದಿನೈದನೇ ಆವೃತ್ತಿ ವಿಶ್ವಕಪ್ ಪಂದ್ಯಾವಳಿಗಳಾಗಿದ್ದು ಭಾರತದಲ್ಲಿ ಆಯೋಜನೆಗೊಂಡಿತ್ತು. ಹೇಳಿಕೆಗಳನ್ನು ಪರಿಗಣಿಸೋಣ. ಎ ಮಾತ್ರ ಸರಿಯಾಗಿದೆ, ಎ ಬಿ ಸರಿಯಾಗಿದೆ, A B C D sorry A B C ಮೂರು ಸರಿಯಾಗಿದೆ, ಮೇಲಿನ ಯಾವುದು ಸರಿಯಿಲ್ಲ ಅಂತ ಕೊಟ್ಟಿದ್ದೀನಿ. ಸರಿಯಾದ ಆನ್ಸರ್ ಮೂರು ಕೂಡ ಕರೆಕ್ಟಾಗಿದ್ದಾವೆ, ಎ ಬಿ ಸಿ ಸರಿಯಾಗಿದ್ದಾವೆ ಆನ್ಸರ್ ಆಗಿದೆ. ಮೂರನೇ ಕ್ವಶನ್ ನೋಡೋಣ. ಮೂರನೇ ಕ್ವಶನ್ ನೋಡೋಣ. ಇದು ಇಂಪಾರ್ಟೆಂಟು. ಇದು ಎರಡು ಎಸ್ ಎಸ್ ಸಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ವಶನ್ ಆಗಿದೆ. ಭಾರತ ಎಷ್ಟು ಬಾರಿ ಪುರುಷರ ಅಕ್ಕಿ ಆಗ್ಬಿಟ್ಟಿದೆ? ಇದು ಅಕ್ಕಿ ಅಲ್ಲ, ಹಾಕಿ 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 ವಿಶ್ವಕಪ್ ಹಾಕಿ ವಿಶ್ವಕಪ್ ಗೆದ್ದಿದೆ ಅಂದರೆ ಒಂದು ಬಾರಿ ಮಾತ್ರ, ಎರಡು ಬಾರಿ ಮಾತ್ರ, ಮೂರು ಬಾರಿ ಮಾತ್ರ, ನಾಲ್ಕು ಬಾರಿ ಮಾತ್ರ. ನೋಡೋಣ ಹೇಳಿ ಆನ್ಸರ್ ಮಾಡೋಕ್ಕಾಗುತ್ತಾ? ಕೇವಲ ಭಾರತ ಒಂದೇ ಬಾರಿ ಇಲ್ಲಿವರೆಗೂ ವಿಶ್ವಕಪ್ ಗೆದ್ದಿರೋದು. ವಿಶ್ವಕಪ್ ಏಷ್ಯಾ ಕಪ್ ಅಲ್ಲ, ವಿಶ್ವಕಪ್ ಗೆದ್ದಿರೋದು ಒಂದೇ ಬಾರಿ.
ನೋಡಿ, ಇದು ಎಸ್ ಎಸ್ ಸಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿರೋಂಥ ಕ್ವಶನು. ನಾಲ್ಕನೇ ಕ್ವಶನ್ ನೋಡೋಣ. ಅಮೇರಿಕಾ ಓಪನ್ ಟೆನ್ನಿಸ್ ಟೆನ್ನಿಸ್ ಆಗಬೇಕಿತ್ತು. ಟೆನ್ನಿಸ್ ಕುರಿತು ಹೇಳಿಕೆಗಳನ್ನು ಪರಿ ಮಾತ್ರ ಪರಿಗಣಿಸಿ ಅಂತ ಕ್ವಶನ್ ಕೇಳಿದರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳೆಯರ ವಿಭಾಗದಲ್ಲಿ ಬೆಲಾರಸ್ ಬೆಲಾರಸ್ ದೇಶದ ಅರಿನಾ ಸಬಲೆಂಕಾ ಗೆದ್ದಿದ್ದಾರೆ ಅರಿನಾ ಸಬಲೆಂಕಾ ಗೆದ್ದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಪುರುಷರ ವಿಭಾಗದಲ್ಲಿ ಅಲ್ಕರಾಜ್ ಜಯಿಸಿದ್ದಾರೆ ಅಲ್ಕರಾಜ್ ಜಯಿಸಿದ್ದಾರೆ. ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಒಂದು ಮತ್ತು ಎರಡು ಸರಿ, ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಆನ್ಸರ್ ಒಂದು ಮತ್ತು ಎರಡು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಪುರುಷರ ವಿಭಾಗದಲ್ಲಿ ಅಲ್ಕರಾಜ್, ಮಹಿಳೆಯರ ವಿಭಾಗದಲ್ಲಿ ಅರಿನಾ ಸಬಲೆಂಕಾ. ಈ ಸತಿ ನಾಲ್ಕು ನಾಲ್ಕು ಟೆನ್ನಿಸ್ ಟೂರ್ನಿಯಲ್ಲಿ ನಾಲ್ಕು ಜನ ಮಹಿಳೆಯರು ಬೇರೆ ಬೇರೆ ಗೆದ್ದಿದ್ದಾರೆ. ಐದನೇ ಕ್ವಶನ್ ನೋಡೋಣ. ಆಸ್ಟ್ರೇಲಿಯಾ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಟೆನ್ನಿಸ್ ಟೂರ್ನಿಮೆಂಟ್ಗಳಲ್ಲಿ ಪುರುಷರ ವಿಭಾಗದಲ್ಲಿ ಯಾರು ಯಾರು ಗೆದ್ದಿದ್ದಾರೆ ಅನ್ನೋ ಲೀಸ್ಟ್ನ ಹಾಕಿದ್ದೀನಿ. ಅದರಲ್ಲಿ ಎಷ್ಟು ಹೇಳಿಕೆ ಸರಿ ಅಂತ ಕೇಳಿದ್ದೀನಿ ನೋಡಿ. Australia Open tennis Jannik Sinner Jannik Sinner, French Open tennis Alcaraz Alcaraz, Wimbledon Open tennis Jannik Sinner, U S Open. ಓ ಭಾಳ ನೆನಪು ಈಸಿಯಾಗಿ ಇಟ್ಕೊಬೋದು. ಅವರೆರಡು one three Jannik Sinner, one four Alcaraz. ಮೇಲಿನ ಎಷ್ಟು ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದೀನಿ. ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಮೂರು ಹೇಳಿಕೆ ಮಾತ್ರ ಸರಿ, ನಾಲ್ಕು ಹೇಳಿಕೆ ಮಾತ್ರ ಸರಿ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಕೊಟ್ಟಿರೋ ನಾಲ್ಕು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಎಷ್ಟು ಸಿಂಪಲಾಗಿ ಇಟ್ಕೊಂಬೋದು ನೋಡಿ. Australia Wimbledon one three Jannik Sinner, two four Alcaraz. ಇಷ್ಟೇ ಸಿಂಪಲ್. ಕೇಳಿದ್ರೆ ಯಾವ್ದು ಕೇಳಿದ್ರು ಆನ್ಸರ್ ಮಾಡ್ಬೋದು ಇದಕ್ಕೆ. ಹಾಗೆ ಮೂವ್ ಆಗೋಣ ಆರನೇ ಕ್ವಶನ್ಗೆ. ಟೆನ್ನಿಸ್ ಆಟಗಳನ್ನು ಅನುಕ್ರಮವಾಗಿ ಬರೆಯಿರಿ. ಇದನ್ನು ಕ್ವಶನ್ ಕೇಳಿದ್ದೇನೆ, ಪಿ ಎಸ್ ಐನಲ್ಲೋ ಪಿ ಸಿನಲ್ಲೋ ಕ್ವಶನ್ ಕೇಳಿದ್ದೇನೆ. ಟೆನ್ನಿಸ್ ನಡೆಯುವಂಥ ಆಟಗಳನ್ನು ಅನುಕ್ರಮವಾಗಿ ಬರೆಯಿರಿ ಅಂತ ಕೇಳಿದ್ದಾರೆ. Australia Open tennis tourney, French Open tennis, Wimbledon tennis tourney. ಇದು ವಿಂಡೋ ವಿಡಿಯೋಸ್ ಅಲ್ಲ. Australia Open tennis, French Open tennis, Wimbledon tennis, U S Open tennis. ಮತ್ತು ಇನ್ನೊಂದರಲ್ಲಿ Australia Open tennis, U S Open tennis, French Open tennis, Wimbledon Open tennis. ಇನ್ನೊಂದರಲ್ಲಿ ಮೂರನೇ ಆಪ್ಷನಲ್ಲಿ Australia Open tennis, French Open tennis, U S Open tennis, Wimbledon Open tennis. ನಾಲ್ಕನೇ ಆಪ್ಷನಲ್ಲಿ U S Open tennis, French Open tennis, Wimbledon Open tennis, Australia Open tennis. ಯಾವುದು ಸರಿಯಾದಂದರೆ ಮೊದಲನೇ ಹೇಳಿಕೆ, ಮೊದಲನೇ ಒಂದನೇ ಆಪ್ಷನ್ ಸರಿಯಾಗಿದೆ. ಆಸ್ಟ್ರೇಲಿಯಾ ಓಪನ್ ಟೆನ್ನಿಸ್, ಆಮೇಲೆ ಫ್ರೆಂಚ್ ಓಪನ್ ಟೆನ್ನಿಸ್, ಆಮೇಲೆ Wimbledon ten Wimbledon tennis op U S tennis, Australia Open tennis, French Open tennis, Wimbledon tennis, U S tennis. ಅನುಕ್ರಮವಾಗಿ ಕೇಳಿದ್ರೆ ಈ ಥರ ಬರ್ಬೋದು. ಇದನ್ನು ಪಿ ಎಸ್ ಐಲೋ ಪಿ ಸಿ ಎಲ್ಲೋ ಕ್ವಶನ್ ಕೇಳಿದ್ದಾರೆ. ಅದೇ ರೀತಿಯಾಗಿ ಟೆನ್ನಿಸ್ಗಳನ್ನು ಕಾಲಾನುಕ್ರಮದಲ್ಲಿ ಯಾವಾಗ ಆರಂಭವಾಗಿದ್ದಾವೆ ಅನ್ನೋದನ್ನು ಹೊಂದಿಸಿ ಬರೆಯೋದು ಕೊಟ್ಟಿದ್ದೀನಿ ನೋಡಿ. ಇದರಲ್ಲಿ ಯಾವುದು ತಪ್ಪಾಗಿದೆ?
ವಿಂಬಲ್ಡನ್ ಟೆನ್ನಿಸು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಆರಂಭವಾಗಿದೆ. ಯು ಎಸ್ ಓಪನ್ ಟೆನ್ನಿಸ್ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಆರಂಭವಾಗಿದೆ. ಫ್ರೆಂಚ್ ಓಪನ್ ಟೆನ್ನಿಸ್ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಆರಂಭವಾಗಿದೆ. ಆಸ್ಟ್ರೇಲಿಯಾ ಓಪನ್ ಟೆನ್ನಿಸ್ ಸಾವಿರದ ಒಂಬೈನೂರ ಐದರಲ್ಲಿ ಆರಂಭವಾಗಿದೆ. ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಇದು ಅವು ಆಟಗಳು ಪ್ರಾರಂಭವಾದಾಗ ಯಾವ ರೀತಿ ಕಾಲಾನುಕ್ರಮ ಇದೆ, ಆದರೆ ಇಲ್ಲಿ ಮ್ಯಾಚ್ಗಳು ನಡೆಯೋದೇ ಡಿಫ್ರೆನ್ಸ್ ಇದೆ. ಆಸ್ಟ್ರೇಲಿಯಾ ಓಪನ್ ಫಸ್ಟು, ಆಮೇಲೆ ಫ್ರೆಂಚ್ ಓಪನ್ನು, ಆಮೇಲೆ ವಿಂಬಲ್ಡನ್ನು, ಆಮೇಲೆ ಯು ಎಸ್ ಇದೆ. ಆದರೆ ಕಾಲಾನುಕ್ರಮದಲ್ಲಿ ಬಂದರೆ Wimbledon first, U S second ಇದೆ, ಫ್ರೆಂಚ್ ಮೂರಲ್ಲಿದೆ, ಆಸ್ಟ್ರೇಲಿಯಾ ನಾಲ್ಕರಲ್ಲಿದೆ. ಇಲ್ಲಿ ಕಾಲಾನುಕ್ರಮದಲ್ಲಿ ಬಂದರೆ ಅಲ್ಲಿ ಫಸ್ಟ್ನೇದು ಬರೋದು Australia open tennis, French open tennis, Wimbledon open tennis, U S open tennis ಇದೆ. ಎಂಟನೇ ಕ್ವಶನ್ಗೆ ಹೋಗೋಣ. ಪ್ರೌಢ ಶಿಕ್ಷಣ ಶಾಲಾ ತೊರೆಯುತ್ತಿರುವ ಮಕ್ಕಳ ಪ್ರಮಾಣವನ್ನು ಕುರಿತು ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ. ಇನ್ನೊಂದು ಕ್ವಶನ್ ಹಾಕಿದ್ದೀನಿ. ಇವತ್ತು ಪೇಪರಲ್ಲಿ ಆ ಟಾಪಿಕ್ ಇದೆ ಇರಬೇಕು, ಆ ಟಾಪಿಕ್ ಆಗಿರ್ತದೆ. ಯಾಕೆಂದರೆ ಇಂಥವು ಸಿಮಿಲರ್ ಇರ್ತವೆ. ಇಂಥ ಕ್ವಶನ್ನು ಜಾಸ್ತಿ ಐಡೆಂಟಿಫೈ ಮಾಡೋದು ಕೆ ಪಿ ಎಸ್ ಸಿ ಸೇರೆ, ಅದಕ್ಕೆ ಕ್ವಶನ್ ಹಾಕಿದ್ದೀನಿ. ಈ ಪ್ರೌಢ ಶಿಕ್ಷಣ ಶಾಲಾ ತೊರೆಯುತ್ತಿರುವ ಮಕ್ಕಳನ್ನು ಒಂದು ಸಂಸ್ಥೆ ನಿ ಪ್ರಮಾಣವನ್ನು ಅಳತೆ ಮಾಡೋ ಸಂಸ್ಥೆ ಯಾವುದಂದರೆ Unified District Information System for Education. Unified District Inform System for Education, U D I S C ಅಂತ ಪೇಪರಲ್ಲಿ ಕೊಟ್ಟಿದ್ದಾನೆ. ಅದು ಈ ಒಂದು ಪ್ರೌಢ ಶಿಕ್ಷಣ ಶಾಲಾ ತೊರೆಯುವ ಮಕ್ಕಳ ಒಂದು ಗಣತಿಯನ್ನು ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಕರ್ನಾಟಕದಲ್ಲಿ ಪ್ರೌಢ ಶಿಕ್ಷಣ ಹಂತದಲ್ಲಿ ಶಾಲಾ ತೊರೆಯುವ ಮಕ್ಕಳ ಪೈಕಿ ಬಾಲಕರ ಪ್ರಮಾಣ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತರಷ್ಟಿದೆ, ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟಿದೆ. ಬಾಲಕಿಯರ ಪ್ರಮಾಣ ಹದಿನಾಲ್ಕು ಪಾಯಿಂಟ್ ಆರರಷ್ಟಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಗಳಲ್ಲಿ ಶಾಲಾ ತೊರೆಯುತ್ತಿರುವ ಪ್ರಮಾಣ ದೇಶದಲ್ಲಿಯೇ ದೇಶದಲ್ಲಿಯೇ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಗಳಲ್ಲಿ ಶಾಲಾ ತೊರೆಯುತ್ತಿರುವ ಪ್ರಮಾಣ ಮಕ್ಕಳ ಪ್ರಮಾಣ ದೇಶದಲ್ಲಿಯೇ ಕರ್ನಾಟಕ, ಇಲ್ಲಿ ಮಕ್ಕಳಾಗಬೇಕು, ಮಕ್ಕಳ ಪ್ರಮಾಣ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನ. ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಎರಡು ಹೇಳಿಕೆ ಮಾತ್ರ ಸರಿಯಾಗಿದೆ, ಮೂರು ಹೇಳಿಕೆ ಸರಿಯಾಗಿದೆ, ಮೇಲಿನ ಎಲ್ಲವೂ ಹೇಳಿಕೆಗಳು ಕೂಡ ಸರಿಯಾಗಿವೆ. ಇದಕ್ಕೆ ಆನ್ಸರ್ ಬಂದು ಮೇಲಿನ ಎಲ್ಲವೂ ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ, ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಇದೊಂದು ಅಳೆಯುವ ಸಂಸ್ಥೆ, ಇದೊಂದು ನೆನ್ಪಿಟ್ಕೊಳ್ಳಿ. ಇದು ಈ ಥರ U D I S U D I S E ಅಂತ ಫುಲ್ ಫಾರ್ಮ್ ಕೇಳಿದ್ರೆ ಕೇಳ್ಬೋದು, Unified District Information System for Education. ಈ ಒಂದು ಗಣತಿಯನ್ನು ಮಾಡ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. Thank you, ಧನ್ಯವಾದಗಳು. ನಮ್ಮ ಕ್ಲಾಸು ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.